ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ? Welcome to Vasavi Club Kelamangalಕ್ಕೆ ಸ್ವಾಗತ ಸುಸ್ವಾಗತ. ಈ ದಿನ ನಮ್ಮ ಊರಿನ ಚೆಂಗಮಳವಲ್ಲಿ ಸಮೇತ ಶ್ರೀ ಚೆನ್ನಕೇಶ್ವರ ಸ್ವಾಮಿಯವರ ಕಲ್ಯಾಣೋತ್ಸವ ನಡೆಯುತ್ತದೆ. ಅಲ್ಲಿಗೆ ತವರು ಮನೆಯಿಂದ, ಅಂದರೆ ಚೆಂಗಮಲವಲ್ಲಿ ದೇವಿಯ ತವರು ಮನೆಯಿಂದ ಅರಿಶಿನ, ಕುಂಕುಮ, ಹೂವು, ಹಣ್ಣು, ವೀಳ್ಯದೆಲೆ, ಬಾಗಿನ, ಸೀರೆ ಇವೆಲ್ಲವನ್ನು ಉಡುಗೊರೆಯಾಗಿ, ತವರು ಮನೆಯಿಂದ ಉಡುಗೊರೆಯಾಗಿ ವಧುವರರಿಗೆ ಕೊಡಲು ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ಅಲ್ಲಿ ಹೋಗಿ ದೇವರಿಗೆ ಅದನ್ನು ಅರ್ಪಿಸುತ್ತಾರೆ. ಈ ಕಲ್ಯಾಣೋತ್ಸವವನ್ನು ನೋಡಲು ತುಂಬ ಜನ ಕೂಡ ಸೇರಿದ್ದಾರೆ. ನೋಡಿ, ತುಂಬ ಗಂಡಸರು ಹೆಂಗಸರು ಎಲ್ಲರೂ ಸೇರಿದ್ದಾರೆ. ಈ ವೈಭವವನ್ನು ನೋಡಲು ಕಾತರಿತಾ ಇದ್ದಾರೆ. ಇವರೆಲ್ಲರೂ ಕಾದ್ಕೊಂಡು ನೋಡ್ತಾ ಇದ್ದಾರೆ, ಯಾವಾಗ ಶುರುವಾಗುತ್ತೆ ನೋಡಬೇಕು ಅಂತಂದ್ಬಿಟ್ಟು. ಮೊದಲು ದೇವರನ್ನು ಮೆರವಣಿಗೆಯಲ್ಲಿ ಕರೆದುಕೊಂಡು ಹೋಗೋದನ್ನು ನೋಡೋಣ. ಅಂದರೆ ದೇವಸ್ಥಾನದ ಪ್ರಾಕಾರೋತ್ಸವದಲ್ಲಿಯೇ ಮೆರವಣಿಗೆಯನ್ನು ಮಾಡ್ತಾರೆ. ಅದನ್ನು ಫಸ್ಟು ಅದನ್ನು ಮಾಡಿ ಆಮೇಲೆ ಕಲ್ಯಾಣ ಶುರುವಾಗುತ್ತೆ. ಇವಾಗ ಅದನ್ನು ಮೆರವಣಿಗೆಯನ್ನು ನೋಡೋಣ ಬನ್ನಿ. ಚೆಂಗಮಲವಲ್ಲಿ ಸಮೇತ ಶ್ರೀ ಚೆನ್ನಕೇಶ್ವರ ಸ್ವಾಮಿಯ ಪ್ರಾಕಾರೋತ್ಸವ, ಅಂದರೆ ದೇವಸ್ಥಾನದ ಪ್ರಾಕಾರೋತ್ಸವದಲ್ಲಿ ಮೆರವಣಿಗೆಯಲ್ಲಿ ದೇವರ ಉತ್ಸವ ವಿಗ್ರಹವನ್ನು ತೆಗೆದುಕೊಂಡು ಹೋಗ್ತಾರೆ. ಅದರ ಹಿಂದಗಡೆ ಎಲ್ಲರೂ ಕೂಡ ಹೋಗ್ತಾ ಇದ್ದಾರೆ. ಹೋಗಿ ಅಲ್ಲಿ ಕಲ್ಯಾಣೋತ್ಸವವು ನಡೆಯುತ್ತದೆ. ಕಲ್ಯಾಣೋತ್ಸವದ ಮಂಟಪದ ಮುಂದಗಡೆ ದೇವರ ವಿಗ್ರಹಗಳನ್ನು ಇಡಿಸುತ್ತಾರೆ. ಅದಾದ ನಂತರ ಮೆರವಣಿಗೆ ಆದ ನಂತರ ಚಂಗಮವಲ್ಲಿ ದೇವಿ ಮತ್ತು ಚೆನ್ನಕೇಶವ ಸ್ವಾಮಿಯವರನ್ನು ಎದುರು ಬದುರಾಗಿ ಕುಳ್ಳಿರಿಸಿ ಹಾರವನ್ನು ಬದಲಾಯಿಸುತ್ತಾ ಇದ್ದಾರೆ. ಹಾರವನ್ನು ಬದಲಾಯಿಸಿದ ನಂತರ ಧಾರಾ ಮಂಟಪಕ್ಕೆ ಕರೆದುಕೊಂಡು ಹೋಗಿ ಅಲ್ಲಿ ಕುಳ್ಳಿರಿಸ್ತಾರೆ. ಈಗ ಚಾಮರ ಸೇವೆಯಾಗಿ ಮಂಗಳಾರತಿ ಆಗ್ತಾ ಇದೆ. ಅದಾದ ನಂತರ ದೇವಿಯವರ ಕಲ್ಯಾಣೋತ್ಸವ ಶುರುವಾಗುತ್ತೆ. ಕಂಕಣಧಾರೆಯಾಗಿ ನಂತರ ಜೀರಿಗೆ ಬೆಲ್ಲ ಶಾಸ್ತ್ರ ಶುರುವಾಗುತ್ತೆ. ಮೊದಲಿಗೆ ಜೀರಿಗೆ ಬೆಲ್ಲ ಶಾಸ್ತ್ರವನ್ನು ಮಾಡ್ತಾರೆ. ಜೀರಿಗೆ ಬೆಲ್ಲ ಶಾಸ್ತ್ರ ಆದ ನಂತರ ಮಾಂಗಲ್ಯ ಧಾರಣೆ ಆಗುತ್ತೆ. ಮಾಂಗಲ್ಯ ಧಾರಣೆ ಆದ ನಂತರ ಚೆಂಗಮಲವಲ್ಲಿ ದೇವಿಯವರನ್ನು ಚೆನ್ನಕೇಶ್ವರ ಸ್ವಾಮಿಗೆ ಧಾರೆ ಎರೆದು ಕೊಡುತ್ತಾರೆ. ಧಾರೆಯಾದ ನಂತರ ಹೋಮವನ್ನು ಮಾಡ್ತಾರೆ. ಹೋಮವನ್ನು ಮಾಡಿ ನಂತರ ಪೂರ್ಣಾಹುತಿ ಆಗುತ್ತೆ. ಪೂರ್ಣಾಹುತಿ ಆದ ನಂತರ ಮಹಾಮಂಗಳಾರತಿ ಆಗುತ್ತೆ. ಅದನ್ನು ಕೂಡ ನೋಡಿ ದರ್ಶನ ಪಡೆಯೋಣ. ದೇವರ ಕೃಪೆಗೆ ಪಾತ್ರರಾಗಬೇಕಾಗಿ ವಿನಂತಿ.